ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಮಾತಾಡ್ತಿರುವ ವಿಷಯ ಕೇಳಿದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ಅನ್ಸುತ್ತೆ. ನಮ್ಮ ಶತ್ರು ರಾಷ್ಟ್ರಗಳಾದ ಚೀನಾ ಮತ್ತು ಪಾಕಿಸ್ತಾನಕ್ಕೆ ನಡುಕ ಶುರುವಾಗುತ್ತೆ. ಹೌದು, ಇದು ಸಾಮಾನ್ಯ ಸುದ್ದಿಯಲ್ಲ, ಇದೊಂದು ಬ್ರೇಕಿಂಗ್ news. ಇಡೀ ಜಗತ್ತಿನ ರಕ್ಷಣಾ ಸಮೀಕರಣವನ್ನೇ ಬದಲಾಯಿಸಬಲ್ಲ ಒಂದು ಮಹತ್ವದ ಬೆಳವಣಿಗೆ ಬಗ್ಗೆ ನಾನು ನಿಮಗೆ ವಿವರವಾಗಿ ಹೇಳ್ತೇನೆ. ಸ್ನೇಹಿತರೆ, ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರ್ ನಿಮಗೆ ನೆನಪಿರಬಹುದು. ನಮ್ಮ ಬ್ರಹ್ಮೋಸ್ ಕ್ಷಿಪಣಿ ಪಾಕಿಸ್ತಾನದ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹನ್ನೊಂದು ಏರ್ ಬೇಸ್ಗಳನ್ನ ಧೂಳಿಪಟ ಮಾಡಿದ ದೃಶ್ಯಗಳನ್ನ ನಾವು ನೋಡಿದ್ದೇವೆ. ಆ ಒಂದೇ ಒಂದು ಕಾರ್ಯಾಚರಣೆಯಿಂದ ಇಡೀ ಜಗತ್ತಿಗೆ ಬ್ರಹ್ಮೋಸ್ನ ನಿಜವಾದ ತಾಕತ್ತು ಏನೆಂದು ಅರ್ಥವಾಗಿತ್ತು. ಆದರೆ ಕತೆ ಅಲ್ಲಿಗೆ ಮುಗಿದಿಲ್ಲ, ಅದು ಕೇವಲ ಒಂದು ಟ್ರೇಲರ್ ಅಷ್ಟೇ. ಅಸಲಿ ಸಿನಿಮಾ ಈಗ ಶುರುವಾಗ್ತಾಗಿದೆ. ಭಾರತ ಮತ್ತು ರಷ್ಯಾ ಸೇರ್ಕೊಂಡು ಇಡೀ ಜಗತ್ತಿಗೆ, ಅದರಲ್ಲೂ ವಿಶೇಷವಾಗಿ ಚೀನಾ ಮತ್ತು ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಶಾಕ್ ಕೊಡಲು ಸಿದ್ಧವಾಗಿದೆ. ಎಂತಹ ಡೀಲ್ ಅಂತಿಮಗೊಳ್ತಾ ಇದೆ ಅಂದ್ರೆ ಅದು ನಮ್ಮ ಶತ್ರುಗಳ ನಿದ್ದೆಗೆಡಿಸುವುದಂತೂ ಖಚಿತ. ಹಾಗಾದ್ರೆ ಏನಿದು ಡೀಲ್? ಯಾವ ಕ್ಷಿಪಣಿ ಅದು? ಯಾಕೆ ಅದನ್ನ ಬ್ರಹ್ಮೋಸ್ನ ತಂದೆ ಅಥವಾ ಕ್ಷಿಪಣಿಗಳ ಪಿತಾಮಹ ಅಂತ ಕರೆಯಲಾಗ್ತಾ ಇದೆ? ಎಲ್ಲವನ್ನು ಹೇಳ್ತೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನೀವು ಕೇಳಿದ್ದು ಅಕ್ಷರಶಃ ಸತ್ಯ. ಭಾರತ ಮತ್ತು ರಷ್ಯಾ ನಡುವೆ ಬ್ರಹ್ಮೋಸ್ ಟೂ ಕೆ ಹೈಪರ್ಸಾನಿಕ್ ಕ್ಷಿಪಣಿಯ ಕುರಿತು ಮಾತುಕತೆ ಈಗ ಅಂತಿಮ ಹಂತಕ್ಕೆ ಬಂದು ತಲುಪಿದೆ. ಇಷ್ಟು ದಿನಗಳ ಕಾಲ ತೆರೆಮರೆಯಲ್ಲಿ ನಡೀತಾ ಇದ್ದಂತಹ ಚರ್ಚೆಗಳು ಈಗ ಅಧಿಕೃತ ಒಪ್ಪಂದದ ರೂಪ ಪಡಿತಾ ಇವೆ. ಈ ವರ್ಷವೇ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ಆ ಸಮಯದಲ್ಲಿ ಈ ಐತಿಹಾಸಿಕ ಮತ್ತು ಭಾರತದ ರಕ್ಷಣಾ ಇತಿಹಾಸದಲ್ಲೇ ಒಂದು ಹೊಸ ಅಧ್ಯಾಯ ಬರೆಯಲಿರುವ ಒಪ್ಪಂದಕ್ಕೆ ಅಧಿಕೃತವಾಗಿ ಸಹಿ ಬೀಳಲಿದೆ ಅಂತ ನಮ್ಮ ಉನ್ನತ ಮೂಲಗಳು ಖಚಿತಪಡಿಸಿವೆ. ನಮ್ಮ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಇದೇ ಸುದ್ದಿಯನ್ನ ಪ್ರಕಟಿಸಿವೆ. ಮೊದಲು ಬ್ರಹ್ಮೋಸ್ ಟೂ ಅಂತ ಕರೆಯಲ್ಪಡ್ತಾ ಇದ್ದ ಈ ಕ್ಷಿಪಣಿಗೆ ಈಗ ಬ್ರಹ್ಮೋಸ್ ಟೂ ಕೆ ಅಂತ ಮರುನಾಮಕರಣವನ್ನ ಮಾಡಲಾಗಿದೆ. ಪುಟಿನ್ ಅವರ ದೆಹಲಿ ಭೇಟಿಯ ವೇಳೆ ಈ ಮಹತ್ವದ ಒಪ್ಪಂದಕ್ಕೆ ಮುದ್ರೆ ಬೀಳಲಿದೆ. ಇದು ಕೇವಲ ಒಂದು ಕ್ಷಿಪಣಿಯ ಒಪ್ಪಂದವಲ್ಲ, ಇದು ಭಾರತೀಯ ರಕ್ಷಣಾ ತಂತ್ರಗಾರಿಕೆಯಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಏನಿದು ಬ್ರಹ್ಮೋಸ್ ಟೂ ಕೆ? ಈಗ ನಮ್ಮ ಸೇನೆಯಲ್ಲಿರುವ ಬ್ರಹ್ಮೋಸ್ಗೂ ಮತ್ತು ಈ ಹೊಸ ಕ್ಷಿಪಣಿಗೂ ಏನ್ ವ್ಯತ್ಯಾಸ? ಸ್ನೇಹಿತರೆ, ಇವೆರಡರ ನಡುವೆ ಆಕಾಶ ಮತ್ತು ಪಾತಾಳದಷ್ಟು ವ್ಯತ್ಯಾಸವಿದೆ. ಈಗ ನಮ್ಮಲ್ಲಿರುವ ಬ್ರಹ್ಮೋಸ್ ಒಂದು ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ. ಅಂದ್ರೆ ಅದು ಶಬ್ದದ ವೇಗಕ್ಕಿಂತ ಸುಮಾರು ಮೂರು ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸ್ತಾ ಇರುತ್ತೆ. ಇದು ಈಗಾಗಲೇ ಜಗತ್ತಿನ ಅತಿ ವೇಗದ ಸೂಪರ್ಸಾನಿಕ್ ಕ್ಷಿಪಣಿಯಾಗಿದೆ. ಆದ್ರೆ ನಾವು ಈಗ ಸೂಪರ್ಸಾನಿಕ್ ಯುಗದಿಂದ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾ ಇದ್ದೇವೆ. ನಾವು ಈಗ ಹೈಪರ್ಸಾನಿಕ್ ಯುಗಕ್ಕೆ ಕಾಲಿಡ್ತಾ ಇದ್ದೇವೆ. ಹೌದು, ಬ್ರಹ್ಮೋಸ್ನ ಪಿತಾಮಹ ಅಂತ ಕರೆಸ್ಕೊಳ್ತಾ ಇರೋ ಬ್ರಹ್ಮೋಸ್ ಟೂ ಕೆ ಒಂದು ಹೈಪರ್ಸಾನಿಕ್ ಕ್ಷಿಪಣಿ. ಇದರರ್ಥ ಇದರ ವೇಗ ಶಬ್ದದ ವೇಗಕ್ಕಿಂತ ಕನಿಷ್ಠ ಐದು ಪಟ್ಟು ಹೆಚ್ಚಾಗಿರುತ್ತೆ. ನಾನು ಯಾಕೆ ಇದನ್ನ ಕ್ಷಿಪಣಿಗಳ ರಾಜ ಅಥವಾ ಬ್ರಹ್ಮೋಸ್ನ ತಂದೆ ಅಂತ ಕರೆದೆ ಅಂದ್ರೆ, ಇದರ ಸಾಮರ್ಥ್ಯ, ವೇಗ, ತಂತ್ರಜ್ಞಾನ ಮತ್ತು ವಿನಾಶಕಾರಿ ಶಕ್ತಿ ಎಲ್ಲವೂ ಪ್ರಸ್ತುತ ಬ್ರಹ್ಮೋಸ್ಗಿಂತ ಹಲವು ಪಟ್ಟು ಹೆಚ್ಚಿದೆ. ಇದು ಭಾರತೀಯ ಸೇನೆಯ ಆಟದ ನಿಯಮಗಳನ್ನೇ ಬದಲಾಯಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಈಗ ಈ ಒಪ್ಪಂದದ ಅತ್ಯಂತ ರೋಚಕ ಭಾಗಕ್ಕೆ ಬರೋಣ. ಬ್ರಹ್ಮೋಸ್ ಟೂ ಕೆ ಕ್ಷಿಪಣಿಯನ್ನ ರಷ್ಯಾದ ಅತ್ಯಂತ ಭಯಾನಕ ಮತ್ತು ಅತ್ಯಾಧುನಿಕ ಕ್ಷಿಪಣಿಯಾದ three M two two Zircon ಆಧಾರದ ಮೇಲೆ ನಿರ್ಮಿಸಲಾಗ್ತಾ ಇದೆ. ಹೌದು, ರಷ್ಯಾ ತನ್ನ ಅತ್ಯಮೂಲ್ಯ ಮತ್ತು ಜಗತ್ತು ಬೆರಗುಗಣ್ಣಿನಿಂದ ನೋಡುವಂತಹ ಜಿರ್ಕಾನ್ ಕ್ಷಿಪಣಿಯ ತಂತ್ರಜ್ಞಾನವನ್ನ ಭಾರತಕ್ಕೆ ನೀಡಲು ಒಪ್ಪಿಕೊಂಡಿದೆ. ಹಾಗಾದ್ರೆ ಏನಿದು ಜಿರ್ಕಾನ್? ಇದು ರಷ್ಯಾದ ಸ್ಕ್ರಾಮ್ಜೆಟ್ ಇಂಜಿನ್ ಅನ್ನ ಹೊಂದಿರುವ ಅಣ್ವಸ್ತ್ರ ಸಾಮರ್ಥ್ಯದ ಹೈಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ. ಇದರ ವೇಗ ಎಷ್ಟು ಗೊತ್ತಾ? ಮ್ಯಾಕ್ ನೈನ್, ಅಂದ್ರೆ ಗಂಟೆಗೆ ಸುಮಾರು ಹನ್ನೊಂದು ಸಾವಿರ ಕಿಲೋಮೀಟರ್ಗಿಂತಲೂ ಹೆಚ್ಚು. ಇತ್ತೀಚೆಗೆ ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ರಷ್ಯಾ ಈ ಜಿರ್ಕಾನ್ ಕ್ಷಿಪಣಿಯನ್ನ ಬಳಸಿತ್ತು. ಆಗ ಉಕ್ರೇನ್ನ ಸೇನಾಧಿಕಾರಿಗಳೇ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಕ್ಷಿಪಣಿಯನ್ನ ನಮ್ಮ ರೇಡಾರ್ಗಳಿಂದ ಪತ್ತೆ ಹಚ್ಚೋದೇ ಕಷ್ಟ, ಒಂದು ವೇಳೆ ಪತ್ತೆ ಹಚ್ಚಿದ್ರೂ ಅದನ್ನ ತಡೆದು ಹೊಡೆದುರುಳಿಸೋದು ಬಹುತೇಕ ಅಸಾಧ್ಯ ಅಂತ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ರು. ಅಂತಹ ಅಸಾಧ್ಯವಾದ ತಂತ್ರಜ್ಞಾನವನ್ನ ಹೊಂದಿರುವ ಕ್ಷಿಪಣಿ ಈಗ ಭಾರತದ ಬತ್ತಳಿಕೆಗೆ ಸೇರಲಿದೆ. ಇದಕ್ಕಿಂತ ದೊಡ್ಡ ಸುದ್ದಿ ಇನ್ನೇನು ಬೇಕು ಸ್ನೇಹಿತರೆ? ಈ ಬ್ರಹ್ಮೋಸ್ ಟು ಯೋಜನೆಯ ಮಾತುಕತೆ ಇಂದು ನೆನ್ನೆಯದಲ್ಲ, ಇದು ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದೆಯೇ ಶುರುವಾಗಿತ್ತು. ಭಾರತದ ಡಿಆರ್ಡಿಒ ಮತ್ತು ರಷ್ಯಾದ ಎನ್ಪಿಒ ಮಷಿನೋಸ್ಟ್ರೋಯನಿಯಾ ಕಂಪನಿಗಳು ಸೇರಿ ಸ್ಥಾಪಿಸಿದಂತಹ ಬ್ರಹ್ಮೋಸ್ ಏರ್ಸ್ಪೇಸ್ ಸಂಸ್ಥೆಗೆ ಈ ಪ್ರಸ್ತಾಪವನ್ನ ಮುಂದಿಟ್ಟಿತ್ತು. ಆದರೆ ಹಲವು ಅಡೆತಡೆಗಳು ಎದುರಾಗಿದ್ವು. ಮೊದಲನೇದು ತಂತ್ರಜ್ಞಾನದ ವರ್ಗಾವಣೆ. ಆರಂಭದಲ್ಲಿ ರಷ್ಯಾ ತನ್ನ ಅತ್ಯಾಧುನಿಕ ಹೈಪರ್ಸಾನಿಕ್ ತಂತ್ರಜ್ಞಾನವನ್ನ ಬೇರೆ ಯಾವುದೇ ದೇಶಕ್ಕೆ ವರ್ಗಾವಣೆ ಮಾಡಲು ಸ್ವಲ್ಪ ಹಿಂಜರಿತಾ ಇತ್ತು. ಇನ್ನು ಎರಡನೇದಾಗಿ ಅಧಿಕ ವೆಚ್ಚ. ಈ ಕ್ಷಿಪಣಿಯ ಸಂಶೋಧನೆ ಮತ್ತು ನಿರ್ಮಾಣದ ವೆಚ್ಚ ಅತ್ಯಂತ ಹೆಚ್ಚಾಗಿತ್ತು. ಪ್ರತಿ ಯೂನಿಟ್ನ ಬೆಲೆ ಗಗನಕ್ಕೇರಿದ್ದರಿಂದ ಭಾರತವೂ ಕೂಡ ಅಷ್ಟು ಆಸಕ್ತಿಯನ್ನ ತೋರಿಸಿರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಆಪರೇಷನ್ ಸಿಂಧೂರ್ ನಂತರ ಭಾರತಕ್ಕೆ ತನ್ನ ಆಕ್ರಮಣಕಾರಿ ಸಾಮರ್ಥ್ಯವನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ಯುವ ಅನಿವಾರ್ಯತೆ ಸ್ಪಷ್ಟವಾಗಿ ಅರ್ಥವಾಗಿದೆ. ಇದೇ ಸಮಯದಲ್ಲಿ ಪುಟಿನ್ ಅವರು ಭಾರತದ ಆಹ್ವಾನವನ್ನ ಸ್ವೀಕರಿಸಿ ದ್ವಿಪಕ್ಷೀಯ ಭೇಟಿಗೆ ಆಗಮಿಸ್ತಾ ಇದ್ದಾರೆ. ಇದೇ ಸರಿಯಾದ ಸಮಯ ಅಂತ ಭಾವಿಸಿ ಎರಡೂ ದೇಶಗಳು ಈ ಹಳೆಯ ಯೋಜನೆಗೆ ಮತ್ತೆ ಜೀವ ತುಂಬಿ ಅದನ್ನ ಅಂತಿಮಗೊಳಿಸಲು ನಿರ್ಧರಿಸಿವೆ. ಈಗ ಬ್ರಹ್ಮೋಸ್ ಟೂ ಕೆ ಕ್ಷಿಪಣಿಯ ತಾಂತ್ರಿಕ ವಿವರಗಳನ್ನ ನೋಡೋಣ. ಕೇಳಿದ್ರೆ ನೀವು ಆಶ್ಚರ್ಯಚಕಿತರಾಗೋದಂತೂ ಗ್ಯಾರಂಟಿ. ಇದರ ವೇಗವನ್ನ ನೋಡೋದಾದ್ರೆ ಇದರ ವೇಗ ಮ್ಯಾಕ್ ಸೆವೆನ್ ರಿಂದ ಮ್ಯಾಕ್ ಏಟ್ ವರೆಗೆ ಇದೆ. ಅಂದ್ರೆ ಗಂಟೆಗೆ ಸುಮಾರು ಎಂಟು ಸಾವಿರದ ಐದು ನೂರರಿಂದ ಹತ್ತು ಸಾವಿರ ಕಿಲೋಮೀಟರ್. ಕಲ್ಪನೆ ಮಾಡ್ಕೊಳ್ಳಿ, ಬೆಂಗಳೂರಿಂದ ಡೆಲ್ಲಿಗೆ ಕೇವಲ ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ತಲುಪುವಂತಹ ವೇಗವಿದು.
ಇನ್ನು ಇದರ ರೇಂಜ್ ಅಥವಾ ವ್ಯಾಪ್ತಿ, ಇದರ ವ್ಯಾಪ್ತಿ ಕನಿಷ್ಠ ಸಾವಿರದ ಐದುನೂರು ಕಿಲೋಮೀಟರ್ ಇರಲಿದೆ. ಅಂದ್ರೆ ಭಾರತದಲ್ಲಿ ಕುಳಿತು ಪಾಕಿಸ್ತಾನದ ಇಸ್ಲಾಮಾಬಾದ್, ಕರಾಚಿ ಮತ್ತು ಚೀನಾದ ಟಿಬೆಟ್ ಪ್ರಾಂತ್ಯದ ಆಳದವರೆಗೂ ಸುಲಭವಾಗಿ ಗುರಿಯಿಡಬಹುದು. ಇನ್ನು ಇದರ ಪ್ರಪಲ್ಷನ್ ಅಥವಾ ಇಂಜಿನ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಅತ್ಯಾಧುನಿಕ ಸ್ಕ್ರಾಮ್ಜೆಟ್ ಇಂಜಿನ್ ಅನ್ನ ಬಳಸಿದ್ದಾರೆ. ರಾಮ್ಜೆಟ್ಗಿಂತಲೂ ಮುಂದಿನ ತಲೆಮಾರಿನ ಈ ಇಂಜಿನ್ ಹೈಪರ್ಸಾನಿಕ್ ವೇಗವನ್ನ ನಿರಂತರವಾಗಿ ಕಾಯ್ದುಕೊಳ್ಳಲು ಸಹಾಯವನ್ನ ಮಾಡುತ್ತೆ. ಇನ್ನು ಇದರ ವಾರ್ಹೆಡ್ ಅಥವಾ ಸಿಡಿತಲೆ ಬಗ್ಗೆ ಹೇಳೋದಾದ್ರೆ ಇದು ಸಾಂಪ್ರದಾಯಿಕ ಮತ್ತು ಅಣ್ವಸ್ತ್ರ ಎರಡೂ ರೀತಿಯ ಸಿಡಿತಲೆಗಳನ್ನ ಹೊತ್ತೊಯ್ಯುವ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಇನ್ನು ಇದಕ್ಕೆ ತಗುಲುವ ವೆಚ್ಚದ ಬಗ್ಗೆ ನೋಡೋಣ. ಖಂಡಿತವಾಗಿಯೂ ಇದರ ಬೆಲೆ ಹೆಚ್ಚಾಗಿಯೇ ಇರುತ್ತೆ. ಈಗಿನ ಬ್ರಹ್ಮೋಸ್ ಕ್ಷಿಪಣಿಯ ಬೆಲೆ ಸುಮಾರು ನಾಲ್ಕರಿಂದ ಐದು ಮಿಲಿಯನ್ ಡಾಲರ್. ಆದರೆ ಬ್ರಹ್ಮೋಸ್ನ ಟೂ ಕೆಯ ಬೆಲೆ ಪ್ರತಿ ಯೂನಿಟ್ಗೆ ಸುಮಾರು ಹನ್ನೆರಡು ಪಾಯಿಂಟ್ ಐದು ಮಿಲಿಯನ್ ಡಾಲರ್, ಅಂದ್ರೆ ಸುಮಾರು ನೂರು ಕೋಟಿ ರೂಪಾಯಿಗಳು ಆಗಬಹುದು ಅಂತ ಅಂದಾಜಿಸಲಾಗಿದೆ. ಆದರೆ ಇದರ ಸಾಮರ್ಥ್ಯದ ಮುಂದೆ ಈ ಬೆಲೆ ಏನೇನೂ ಅಲ್ಲ ಅಂದ್ಕೊಳ್ಳಿ. ಇನ್ನು ಇದರ ವೇರಿಯಂಟ್ಸ್ ಅಥವಾ ರೂಪಾಂತರಗಳ ಬಗ್ಗೆ ಹೇಳೋದಾದ್ರೆ ಇದನ್ನ ಎರಡು ಹಂತದಲ್ಲಿ ಅಭಿವೃದ್ಧಿಯನ್ನ ಪಡಿಸಲಾಗ್ತಾಗಿದೆ. ವೇರಿಯಂಟ್ ಒನ್ ನಿಯರ್ ಹೈಪರ್ಸಾನಿಕ್ ಆವೃತ್ತಿ, ಇದು ಮುಂದಿನ ವರ್ಷದೊಳಗೆ ಸಿದ್ಧವಾಗುವ ನಿರೀಕ್ಷೆಗಿದೆ. ಇನ್ನು ವೇರಿಯಂಟ್ ಟೂ ನಲ್ಲಿ ಫುಲ್ ಸ್ಕ್ರಾಮ್ಜೆಟ್ ಪವರ್ಡ್ ಆವೃತ್ತಿಯನ್ನ ಹೊಂದಿದ್ದು ಇದು ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಸಂಪೂರ್ಣವಾಗಿ ಕಾರ್ಯಾಚರಣೆಗೆ ಸಿದ್ಧವಾಗಲಿದೆ. ಇನ್ನು ಭಾರತಕ್ಕೆ ಇದರ ಅವಶ್ಯಕತೆ ಏನು ಅಂತ ನೀವು ಕೇಳಬಹುದು. ಈಗ ಅತಿ ಮುಖ್ಯವಾದ ಪ್ರಶ್ನೆ ಅಂದ್ರೆ ಭಾರತ ಯಾಕೆ ಇಂತಹ ದುಬಾರಿ ಮತ್ತು ಶಕ್ತಿಶಾಲಿ ಕ್ಷಿಪಣಿಗಳನ್ನ ನಿರ್ಮಿಸ್ತಾ ಇದೆ? ಸ್ನೇಹಿತರೆ, ಯುದ್ಧ ತಂತ್ರಜ್ಞಾನ ದಿನೇ ದಿನೇ ಬದಲಾಗ್ತಾ ಇದೆ. ಮುಂದಿನ ಯುದ್ಧಗಳನ್ನ ಗೆಲ್ಬೇಕಾದ್ರೆ ನಾವು ನಮ್ಮ ಶತ್ರುಗಳಿಗಿಂತ ಒಂದು ಹೆಜ್ಜೆ ಮುಂದಿರಲೇಬೇಕು. ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಭೇದಿಸಲು ಚೀನಾ ಮತ್ತು ಪಾಕಿಸ್ತಾನಗಳು ರಷ್ಯಾ ಮತ್ತು ಇತರ ದೇಶಗಳಿಂದ ಎಸ್ ಫೋರ್ ಹಂಡ್ರೆಡ್ ನಂತಹ ಅತ್ಯಾಧುನಿಕ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಖರೀದಿಸ್ತಾಗಿವೆ. ಇಂತಹ ವ್ಯವಸ್ಥೆಯನ್ನ ಭೇದಿಸುವುದು ಸಾಮಾನ್ಯ ಕ್ಷಿಪಣಿಗೆ ಕಷ್ಟವಾಗುತ್ತೆ. ಆದ್ರೆ ಬ್ರಹ್ಮೋಸ್ ಟೂ ಕೆಯ ಅಗಾಧ ವೇಗ, ಕಡಿಮೆ ಎತ್ತರದಲ್ಲಿ ಹಾರುವ ಸಾಮರ್ಥ್ಯ ಮತ್ತು ಕಡಿಮೆ ರೆಡಾರ್ ಸಿಗ್ನೇಚರ್ನಿಂದಾಗಿ ಇದನ್ನ ಯಾವುದೇ ರೇಡಾರ್ ಅಥವಾ ಏರ್ ಡಿಫೆನ್ಸ್ ಸಿಸ್ಟಮ್ ಪತ್ತೆ ಹಚ್ಚಿ ತಡೆಯುವುದು ಬಹುತೇಕ ಅಸಾಧ್ಯವಾಗುತ್ತೆ. ಇನ್ನು ಖಚಿತವಾದಂತಹ ಗುರಿ, ಈ ಕ್ಷಿಪಣಿಗಳು ತಮ್ಮ ಗುರಿಯನ್ನ ತಪ್ಪಿಸುವ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ಇದು ನಮ್ಮ ಸೇನೆಗೆ ಖಚಿತವಾದ ವಿನಾಶಕಾರಿ ಸಾಮರ್ಥ್ಯವನ್ನ ನೀಡುತ್ತೆ. ಇನ್ನು ದೊಡ್ಡಣ್ಣನ ಪಟ್ಟ, ಹೈಪರ್ಸಾನಿಕ್ ಕ್ಷಿಪಣಿ ತಂತ್ರಜ್ಞಾನ ಹೊಂದಿರುವ ಕೆಲವೇ ಕೆಲವು ದೇಶಗಳಾದಂತಹ ಅಮೆರಿಕ, ರಷ್ಯಾ ಮತ್ತು ಚೀನಾ ಎಲೈಟ್ ಕ್ಲಬ್ಗೆ ಭಾರತ ಅಧಿಕೃತವಾಗಿ ಸೇರ್ಪಡೆಯಾಗುತ್ತೆ. ಇದೇ ಕಾರಣಕ್ಕಾಗಿ ಭಾರತವು ರಷ್ಯಾದ ಜೊತೆ ಸೇರಿ ಬ್ರಹ್ಮೋಸ್ ಟೂ ಕೆ ಮತ್ತು ದೇಶೀಯವಾಗಿ ಪ್ರಾಜೆಕ್ಟ್ ವಿಷ್ಣು ಅಡಿಯಲ್ಲಿ ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸ್ತಾಗಿದೆ.
ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ಇನ್ನು ಮುಂದೆ ನಮ್ಮ ಶತ್ರುಗಳು ನಮ್ಮ ಮೇಲೆ ಕಣ್ಣೆತ್ತಿ ನೋಡುವ ಮುನ್ನ ನೂರು ಬಾರಿ ಯೋಚಿಸಬೇಕು. ಹಾಗಾಗಿ ಸ್ನೇಹಿತರೆ, ಬ್ರಹ್ಮೋಸ್ ಟೂ ಕೆ ಕೇವಲ ಒಂದು ಕ್ಷಿಪಣಿಯಲ್ಲ, ಇದು ಭಾರತದ ಹೆಚ್ಚುತ್ತಿರುವ ಶಕ್ತಿಯ, ಬದಲಾಗುತ್ತಿರುವ ಜಾಗತಿಕ ಸಮೀಕರಣದ ಮತ್ತು ರಷ್ಯಾದೊಂದಿಗಿನ ನಮ್ಮ ಅಚಲ ಸ್ನೇಹದ ಸಂಕೇತವಾಗಿದೆ. ಗಂಟೆಗೆ ಹತ್ತು ಸಾವಿರ ಕಿಲೋಮೀಟರ್ ವೇಗ ಮತ್ತು ಸಾವಿರದ ಐದುನೂರು ಕಿಲೋಮೀಟರ್ ವ್ಯಾಪ್ತಿಯ ಈ ಬ್ರಹ್ಮೋಸ್ನ ತಂದೆ ಚೀನಾ ಮತ್ತು ಪಾಕಿಸ್ತಾನದಂತಹ ದೇಶಗಳಿಗೆ ಭಾರತದ ಸಾಮರ್ಥ್ಯದ ಬಗ್ಗೆ ಸ್ಪಷ್ಟ ಸಂದೇಶವನ್ನ ರವಾನಿಸಲಿದೆ. ಈ ಐತಿಹಾಸಿಕ ಒಪ್ಪಂದದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಮಹಾಶಕ್ತಿಶಾಲಿ ಅಸ್ತ್ರವು ಭಾರತೀಯ ಸೇನೆಗೆ ಸೇರಿದ್ರೆ ನಮ್ಮ ರಕ್ಷಣಾ ಸಾಮರ್ಥ್ಯ ಎಷ್ಟರ ಮಟ್ಟಿಗೆ ಹೆಚ್ಚಾಗುತ್ತೆ? ನಿಮ್ಮ ಅಮೂಲ್ಯವಾದ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.